ಹಾಯ್ ವಿವರ್ಸ್, ಇವತ್ತು ನಾವು ಒಂದು healthy recipe ನ ನೋಡೋಣ. ಹೌದು, ಈ ಸೋರೆಕಾಯಿಯಿಂದ ಇಡ್ಲಿ ಮಾಡೋದು ಹೇಗೆ ಅಂತ ನೋಡೋಣ. ನಾನು ಸೋರೆಕಾಯಿನ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ನಿಮಗೆ ಸೋರೆಕಾಯಿಯ ಪ್ರಮಾಣ ಎಷ್ಟು ಬೇಕು ಅನ್ನೋದನ್ನು ನೀವೇ ಡಿಸೈಡ್ ಮಾಡ್ಕೊಳ್ಳಿ. ನಾನು ಇಲ್ಲಿ 3 ಜನಕ್ಕೆ ಆಗುವಷ್ಟು ಮಾತ್ರ ಇಡ್ಲಿನ ಮಾಡ್ತಾಯಿದ್ದೀನಿ. ನಿಮಗೆ ತುಂಬ ಜನಕ್ಕೆ ಬೇಕು ಅನ್ನೋದಾದರೆ ನೀವು 2 ಸೋರೆಕಾಯಿನ ಬಳಸ್ಬೋದು, ಅಥವಾ ಇಷ್ಟು ಒಂದೇ ಸೋರೆಕಾಯಿನ ಕೂಡ ನೀವು ಬಳಸ್ಕೋಬೋದು. ನಾನೀಗ ಈ ಸೋರೆಕಾಯಿನ ತೊಳೆದ್ಬಿಟ್ಟು ಇದರ ಮೇಲಿರೋ ಈ ಸ್ಕಿನ್ನನ್ನು ಅರ್ಧಕ್ಕೆ ಕಟ್ ಮಾಡಿಬಿಟ್ಟು ಸ್ಕಿನ್ನನ್ನೆಲ್ಲ ಪೀಲ್ ಮಾಡ್ತೀನಿ. ಒಂದೊಂದು ಸಾರಿ ಈ ಸೋರೆಕಾಯಿ ಸ್ವಲ್ಪ ಸಿಹಿಯಾಗಿರುತ್ತೆ, ಒಂದೊಂದು ಸಾರಿ ಸ್ವಲ್ಪ ಸಾಲ್ಟೆಡ್ ಅಂತ ಕೂಡ ಅನಿಸುತ್ತೆ, ಅಂದರೆ ಒಗ್ಗರಾಗಿ ಇರುತ್ತೆ. ನೋಡಿಬಿಟ್ಟು ನೀವು ಯೂಸನ್ನು ಮಾಡ್ಕೊಳ್ಳಿ. ಆದರೆ ಸೋರೆಕಾಯಿ ಹೆಲ್ತ್ಗೆ ತುಂಬ ಒಳ್ಳೆಯದು, ಡೈಜೆಷನ್ಗೂ ಕೂಡ ತುಂಬ ಒಳ್ಳೆಯದು. ನಿಮಗೆ ಸೋರೆಕಾಯಿನ ಯಾವ ರೀತಿ ಅಂದರೆ ಎಷ್ಟು ಪ್ರಮಾಣದಲ್ಲಿ ಯೂಸ್ ಮಾಡಬೇಕು ಅನ್ನೋದನ್ನು ನೀವು ಎಷ್ಟು ಸೋರೆಕಾಯಿ ಹಾಕಿದ್ರೂ ಕಡಿಮೆನೇ, ನಿಮಗೆ ಎಷ್ಟು ಬೇಕೋ ಅಷ್ಟು ಸೋರೆಕಾಯಿನ ನೀವು ಹಾಕ್ಕೋಬೋದು. ಈ ರೀತಿ ಸ್ಕಿನ್ನನ್ನೆಲ್ಲ ಪೀಲ್ ಮಾಡಿಬಿಟ್ಟು ಈಗ ಇದನ್ನು ನಾನು ತುರಿಯೋ ಮಣಿಯಿಂದ ತುರಿದು ಇಟ್ಕೊಳ್ತೀನಿ. ಹೌದು, ಇದನ್ನು ಸ್ವಲ್ಪ ದೊಡ್ಡ ಕಣ್ಣಿರುವಂಥ ತುರಿಯೋ ಮಣಿಯಿಂದ ತುರಿದು ಯೂಸ್ ಮಾಡಬೇಕಾಗತ್ತೆ. ಇದನ್ನ ನಾನು ಹೋಳು ಹೋಳಾಗಿ ಹೆಚ್ಚಿ ಹಾಕ್ತೀನಿ ಅನ್ನೋದಾದರೆ ಅದು ನಿಮ್ಮ ಇಷ್ಟ, ಬಟ್ ಅದು ಅಷ್ಟೊಂದು ಚೆನ್ನಾಗಿರಲ್ಲ. ನೋಡಿ, ಈ ರೀತಿ ಇದನ್ನು ತುರಿದ್ಬಿಟ್ಟು ನಾನು ಯೂಸ್ ಮಾಡ್ತೀನಿ. ಇದರಲ್ಲೇನಿದೆ ಹೊಸದು, ಇದನ್ನು ಇಡ್ಲಿ ಹಿಟ್ಟಿಗೆ ಹಾಕಿಬಿಡ್ಬೋದು ಅಂತ ನೀವು ಯೋಚನೆ ಮಾಡಿರ್ಬೋದು. ಇಲ್ಲ, ನಾನು ಇಡ್ಲಿ ಹಿಟ್ಟನ್ನು ತಯಾರು ಮಾಡ್ಕೊಂಡಿಲ್ಲ. ನಾನು ಅಕ್ಕಿ ತರಿಯನ್ನು ಈಗ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ತರಿ ನೀವು ಅಂಗಡಿಯಲ್ಲಿ ಸಿಗುತ್ತಲ್ವ, ಅದನ್ನಾದರೂ ತಂದು ಯೂಸ್ ಮಾಡ್ಬೋದು, ಅಥವಾ ಮನೆಯಲ್ಲಿ ಅಕ್ಕಿ ತರಿನ ಮಾಡಿಬಿಟ್ಟು ನೀವು ಯೂಸನ್ನು ಮಾಡ್ಕೋಬೋದು. ಈಗ ಅಂಗಡಿಗಳಲ್ಲಿ ಅಕ್ಕಿ ತರಿ ಸಿಗುತ್ತೆ. ನಾವು ಮುಂಚೆ ಎಲ್ಲ ಸ್ವಲ್ಪ ಅಕ್ಕಿನ ತೊಳೆದ್ಬಿಟ್ಟು ಬೆಚ್ಚಗೆ ಮಾಡಿ ಅದನ್ನು ನಾವು ಬೀಸಿ ತರ್ತಿದ್ವಿ. ನಾನು ತೋರಿಸಿದ್ನಲ್ಲ, ಆ ಗ್ಲಾಸಿಂದ ಒಂದು ಗ್ಲಾಸಷ್ಟು ಅಕ್ಕಿ ತರಿನ ಯೂಸ್ ಮಾಡಿದ್ದೀನಿ. ಈಗ ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡು ಸ್ವಲ್ಪ ಬೆಚ್ಚಗಾದರೆ ಸಾಕು ಅಕ್ಕಿ ತರಿ.
3 ಜನಕ್ಕೆ ಇಷ್ಟೊಂದು ಅಕ್ಕಿ ತರಿ ಸಾಕಾಗತ್ತೆ. ನೀವು ಕ್ವಾಂಟಿಟಿನ ನೋಡಿಬಿಟ್ಟು ನಿಮ್ಮ ಮನೇಲಿ ಎಷ್ಟು ಜನಕ್ಕೆ ಬೇಕಾಗತ್ತೆ ನೋಡಿಬಿಟ್ಟು ಹಾಕ್ಕೊಳ್ಳಿ. ಇದಕ್ಕೆ ನಾನು ಒಂದು 5ರಿಂದ 6 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕಡಲೆ ಎಣ್ಣೆ ಬಳಸಿದರೆ ತುಂಬ ಒಳ್ಳೆಯದು. ಈಗ ಉದ್ದಿನ ಬೇಳೆನ ನಾನು ನಿನ್ನೆ ನೈಟೇ ನೆನೆಸ್ಬಿಟ್ಟು ಬೆಳಿಗ್ಗೆ ಅದನ್ನು ರುಬ್ಬಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಹಾಕ್ಕೋಬೇಕು. ಹಾಗೆ ಜೀರಿಗೆ ಮತ್ತು ಮೆಣಸಿನ ಪುಡಿ, ಇದು ಮನೆಯಲ್ಲಿ ಇತ್ತು, ಆದರೂ ಫ್ರೆಶ್ ಆಗಿ ಮಾಡಿ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ನಾನು ಫ್ರೆಶ್ ಆಗಿ ಮಾಡಿ ಹಾಕ್ತಾಯಿದ್ದೀನಿ. ಫ್ರೆಶ್ ಆಗಿ ಮಾಡಿ ಹಾಕ್ಕೊಳ್ಳೋದ್ರಿಂದ ಅದ್ರ ಘಮ ತುಂಬ ಚೆನ್ನಾಗಿರುತ್ತೆ, ಆ ಕಾರಣಕ್ಕೆ. ಹಾಗೆ ಒಂದು ಬಟ್ಲಷ್ಟು ಕಾಯಿಯ ಹೋಳನ್ನು, ಹಸಿ ಕೊಬ್ಬರಿ ಅಂತೀವಲ್ವ, ಅದರ ಹೋಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 3ರಿಂದ 4 ಹಸಿ ಮೆಣಸಿನಕಾಯನ್ನು ಹಾಕ್ತಾಯಿದ್ದೀನಿ. ನೀವು ಜೀರಿಗೆ ಮತ್ತು ಮೆಣಸಿನ ಪುಡಿಯನ್ನು ಹಾಕಿರೋದ್ರಿಂದ ಹಸಿ ಮೆಣಸಿನ್ಕಾಯಿ ಬೇಡ ಅನ್ನೋದಾದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಹಾಗೆ ಇಲ್ಲಿ ನಾನು ಹಸಿ ಶುಂಠಿನ ಈ ರೀತಿ ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ, 1 ಇಂಚಷ್ಟು. ಇದನ್ನು ಹೆಚ್ಚಿ ಕೂಡ ಹಾಕ್ಕೋಬೋದು, ಆದರೆ ಹೆಚ್ಚಿ ಹಾಕ್ಕೊಂಡ್ರೆ ಅದು ಹೋಳು ಹೋಳಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಇದನ್ನು ಸಣ್ಣಗೆ ಹೆಚ್ಚಿ ಕೂಡ ಹಾಕ್ಕೋಬೋದು. ಈಗ ಇದಕ್ಕೆ ಸ್ವಲ್ಪ ಹೆಚ್ಚಿರುವಂಥ ಕರಿಬೇವಿನ ಸೊಪ್ಪು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ಇದಕ್ಕೆ ಸಬ್ಬಸಿಗೆ ಹಾಕ್ತಾರೆ, ಬಟ್ ಅಷ್ಟೊಂದು ಚೆನ್ನಾಗಿರಲ್ಲ. ಯಾಕಂದರೆ ಸಬ್ಬಸಿಗೆ ಹಾಕಿದ ತಕ್ಷಣ ಸಬ್ಬಸಿಗೆ ಸೊಪ್ಪಿನ ಫ್ಲೇವರೇ ಬಂದ್ಬಿಡುತ್ತೆ. ಈ ಸೋರೆಕಾಯಿ ಫ್ಲೇವರ್, ಇದು ಏನು ಫ್ಲೇವರ್ ಇರಲ್ಲ, ಬಟ್ ಆ ಸೋರೆಕಾಯಿಯ ಟೇಸ್ಟೇ ಬೇರೆ ಇರುತ್ತೆ. ಇದನ್ನೆಲ್ಲ ಈ ರೀತಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಸೋರೆಕಾಯಿ ನಾವು ಈ ರೀತಿ ತುರಿದಿಟ್ಟ ಮೇಲೆ ಸ್ವಲ್ಪ ನೀರು ಬಿಟ್ಕೊಂಡಿರುತ್ತೆ, ಆ ನೀರನ್ನು ಕೂಡ ಹಾಕ್ಕೊಳ್ಳಿ. ತೀರಾ ಏನು ಬರಲ್ಲ, ಸ್ವಲ್ಪನೇ ಬರುತ್ತೆ. ಆ ನೀರನ್ನು ಹಿಂಡಿಬಿಟ್ಟು ತೆಗಿಬೇಕು ಮಾಡಬೇಕು ಅಂತ ಏನೂ ಇಲ್ಲ. ತುರಿದ್ಬಿಟ್ಟು ಅದನ್ನು ಕೂಡ ಈ ಅಕ್ಕಿ ತರಿಗೆ ಹಾಕಿ ಚೆನ್ನಾಗಿ ಈ ರೀತಿ ಕೈಯಿಂದನೇ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಹಸಿಮೆಣಸಿನ್ಕಾಯಿ, ಪೆಪ್ಪರ್, ಜೀರಿಗೆ ಪೌಡ್ರು ಇದೆಲ್ಲವೂ ಚೆನ್ನಾಗಿ ಮಿಕ್ಸ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ಕೈಯಿಂದನೇ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಸ್ಪೂನಿಂದ ಕೂಡ ಮಿಕ್ಸ್ ಮಾಡ್ಕೋಬೋದು. ಇಷ್ಟು ಮಿಕ್ಸ್ ಆದಮೇಲೆ ನಾನು ಒಂದು ಮುಷ್ಟಿಯಷ್ಟು, ಅಂದರೆ ನನ್ನ ಕೈಯಿಂದ ಒಂದು ಮುಷ್ಟಿಯಷ್ಟು, ನಾವು ಅಕ್ಕಿ ತರಿನ ಒಂದು ಲೋಟ ತೊಗೊಂಡಿದ್ದೀವಲ್ವ, ಅರ್ಧ ಲೋಟದಷ್ಟು ಉದ್ದಿನ ಬೇಳೆಯ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಕು, ಇಷ್ಟಾದರೆ ಸಾಕು. ಅದು ಸ್ವಲ್ಪ ಬೈಂಡಿಂಗೋಸ್ಕರ ಹಾಕ್ತಾ ಇರೋದು.
ಇಡ್ಲಿ ಕೂಡ ತುಂಬ ಸಾಫ್ಟಾಗಿ ಕೂಡ ಬರುತ್ತೆ. ಈ ರೀತಿ ಸ್ವಲ್ಪ ಇದನ್ನು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಅಕ್ಕಿ ತರಿ ಆಗಿರೋದ್ರಿಂದ ಸ್ಪೂನಿಂದ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಮಿಕ್ಸ್ ಆಗಲ್ಲ. ಆ ಕಾರಣಕ್ಕೆ ನಾನು ಕೈಯಿಂದನೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನೆಲ್ಲ ಒಂದು ಸಾರಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಖಾರ ಸ್ವಲ್ಪ ಜಾಸ್ತಿ ಬೇಕು ಅನ್ನೋದಾದರೆ ನೀವು ಪೆಪ್ಪರನ್ನು ಕೂಡ ಬಳಸ್ಕೋಬೋದು. ನಾನಿಲ್ಲಿ ಒಂದು 2 ಸ್ಪೂನಷ್ಟು ಇಂಗನ್ನು ಬಳಸ್ಕೊಳ್ತಾ ಇದ್ದೀನಿ. ಹೌದು, ಇಂಗಿನ ಪುಡಿಯನ್ನು ಬಳಸ್ತಾ ಇದ್ದೀನಿ. ನೀವು ಬೇಕು ಅನ್ನೋದಾದರೆ ಹಾಲು ಇಂಗನ್ನು ಕೂಡ ನೀರಲ್ಲಿ ನೆನೆಸಿಟ್ಬಿಟ್ಟು ಒಂದು ಅರ್ಧ ಮುಕ್ಕಾಲು ಗಂಟೆ ನೆನೆಸಿಟ್ಬಿಟ್ಟು ಅದೇ ನೀರನ್ನು ಕೂಡ ಬಳಸ್ಕೋಬೋದು. ನೋಡಿ, ನಾನು ಯಾವ ಬಟ್ಲಲ್ಲಿ ಅಕ್ಕಿ ತರಿನ ತೊಗೊಂಡಿದ್ನಲ್ವ ಅದೇ ಬಟ್ಲಲ್ಲಿ ಈಗ ಸ್ವಲ್ಪ ನೀರನ್ನು ತಗೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಇಂಗು ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ಅನ್ನೋ ಕಾರಣಕ್ಕೆ. ಹೌದು, ಆ ಪಾತ್ರೆಯಲ್ಲಿ 3 ಗ್ಲಾಸಷ್ಟು ನೀರು ಹಿಡಿಯುತ್ತೆ. ಸೊ 1.5 ಗ್ಲಾಸಷ್ಟು ಈಗ ನಾನು ನೀರನ್ನು ಹಾಕಿ ಇದನ್ನು ಮಿಕ್ಸ್ ಮಾಡಿದ್ದೀನಿ. ಈ ಟೈಮಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ನಾನಿಲ್ಲಿ ಪಿಂಕ್ ಸಾಲ್ಟನ್ನು ಬಳಸ್ತಾ ಇದ್ದೀನಿ. ನೀವು ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ ಯಾವುದೇ ಉಪ್ಪನ್ನಾದರೂ ಬಳಸ್ಕೋಬೋದು. ಇದನ್ನು ಕೂಡ ಮಿಕ್ಸ್ ಮಾಡಿ ಈಗ ಒಂದು ತಟ್ಟೆ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಅಥವಾ ಒಂದು 15 ನಿಮಿಷ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗೋದಕ್ಕೆ ಇದನ್ನು ಒಂದು ತಟ್ಟೆ ಮುಚ್ಚಿಬಿಟ್ಟು ಬಿಟ್ಬಿಡೋಣ. ಇಷ್ಟರಲ್ಲಿ ನಾವು ಚಟ್ನಿ, ಸಾಂಬಾರು ಅಥವಾ ಏನಾದರೂ ಮಾಡೋದಿದ್ದರೆ ಮಾಡ್ಕೋಬೋದು. ನೋಡಿ, ನೀರೆಲ್ಲ ಅಕ್ಕಿ ತರಿ ಇಂಕೊಂಡು ಎಷ್ಟೊಂದು ಗಟ್ಟಿಯಾಗಿದೆ. ಸೊ ಈ ಟೈಮಲ್ಲಿ ನಮಗೆ ಇಡ್ಲಿ ಹಿಟ್ಟಿನ ಹದಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ಕೋಬೇಕು. ನಾನು ಈ ಚಿಕ್ಕ ಗ್ಲಾಸಿಂದ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಸಾರಿ ತುಂಬ ನೀರನ್ನು ಹಾಕ್ಕೋಬೇಡಿ, ನೀರನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತೆ, ಈ ರೀತಿ ನೀವು ಮಿಕ್ಸ್ ಮಾಡ್ತಾ ಇರೋವಾಗಲೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ನೀರು ಬೇಕು ಅಂತ. ಸೊ ಇದರಲ್ಲಿ 1 ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ. ಹಾಗೆ ಮುಂಚೆನೇ ನಾನು ಅಕ್ಕಿ ತರಿ ತೊಗೊಂಡಿದ್ನಲ್ವ, ಆ ಗ್ಲಾಸಿಂದ 2 ಗ್ಲಾಸಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಒಂದೊಂದು ಸಾರಿ ಅಕ್ಕಿ ತರಿ ಸ್ವಲ್ಪ ನೀರನ್ನು ಜಾಸ್ತಿ ಹಿಡಿಯುತ್ತೆ. ಸೊ ಹಾಗಾಗಿ ನೀರನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ಇಷ್ಟ ಆದರೆ ಸಾಕು. ನೋಡಿ, ಇಡ್ಲಿ ತಟ್ಟೆಗೆ ನಾನು ಎಣ್ಣೆನ ಹಚ್ಚಿಬಿಟ್ಟು ಈಗ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ.
ನಿಮಗೆ ಇದು ಸ್ವಲ್ಪ ತೀರಾ ಗಟ್ಟಿ ಅನಿಸಿದರೆ ನೀವು ಇನ್ನೂ ಒಂದು ಸ್ವಲ್ಪ ನೀರನ್ನು ಹಾಕ್ಕೋಬೋದು. ಇದಕ್ಕೆ ನಾವು ಈನೋ ಆಗಲಿ ಅಥವಾ ಸೋಡಾ ಆಗಲಿ ಯಾವುದನ್ನು ಬಳಸ್ತಾ ಇಲ್ಲ. ನಾವು ಉದ್ದಿನ ಹಿಟ್ಟನ್ನು ಬಳಸಿದ್ದೀವಿ. ಉದ್ದಿನ ಹಿಟ್ಟನ್ನು ಬಳಸದೇ ಇದ್ದರೆ ಮೇಡಮ್ ನಾವು ಈನೋ ಅಥವಾ ಸೋಡಾನ ಬಳಸ್ಬೋದಾ ಅಂತ ನೀವು ಕೇಳಿದರೆ ಖಂಡಿತ ಬೇಡ. ಉದ್ದಿನ ಹಿಟ್ಟಿಂದನೇ ನೀವು ಈ ಇಡ್ಲಿನ ಮಾಡಿಕೊಂಡು ಟೇಸ್ಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಈಗ ನಾನು ಇಡ್ಲಿ ಪಾತ್ರೆನ ಮುಂಚೆನೇ ಗ್ಯಾಸ್ ಮೇಲೆ ಇಟ್ಟಿದ್ದರಿಂದ ಈ ಇಡ್ಲಿ ಸ್ಟ್ಯಾಂಡನ್ನು ಇಡ್ತಾಯಿದ್ದೀನಿ. ಒಂದು 10ರಿಂದ 12 ನಿಮಿಷ ಇದು ಚೆನ್ನಾಗಿ ಬೆಂದ್ಕೋಬೇಕು. ನೋಡಿ, ಈಗ ಕರೆಕ್ಟಾಗಿ 12 ನಿಮಿಷ ಆಗಿದೆ. ಸ್ವಲ್ಪ ಕೈಯನ್ನು ತ್ಯಾವ ಮಾಡಿಕೊಂಡು ನೋಡಿ, ಕೈಗೆಲ್ಲ ಅಂಟ್ತಾ ಇಲ್ಲ. ಸೊ ಅಂದರೆ ಇಡ್ಲಿ ಆಗಿದೆ ಅಂತ. ಸೋರೆಕಾಯನ್ನು ಬಳಸಿ ಇಡ್ಲಿ ಯಾಕೆ ಮಾಡಿದ್ದು, ಅದರಲ್ಲಿ ಇದಕ್ಕೆ ನಾವು ಮೆಣಸಿನ ಪುಡಿ ಹಾಗೆ ಜೀರಿಗೆ ಪುಡಿನ ಯಾಕೆ ಬಳಸಿದ್ದು ಅಂದರೆ, ಈ ಚಳಿಗಾಲದಲ್ಲಿ ನಮಗೆ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ, ಎಲ್ರಿಗೂ ಸ್ವಲ್ಪ ಡೈಜೆಷನ್ ಕಡಿಮೆ ಆಗುತ್ತೆ. ಈ ಥರದ ರೆಸಿಪಿಗಳನ್ನ ಮಾಡಿಕೊಂಡು ತಿನ್ನೋದ್ರಿಂದ ಹೆಲ್ತು ತುಂಬ ಚೆನ್ನಾಗಿರುತ್ತೆ. ಸೋರೆಕಾಯಿ ತುಂಬ ಹೆಲ್ತ್ಗೆ ಒಳ್ಳೆಯದು, ಹಾಗೆ ಜೀರಿಗೆ ಮತ್ತು ಮೆಣಸು ಕೂಡ ಹೆಲ್ತ್ಗೆ ಒಳ್ಳೆಯದು. ಇದಕ್ಕೆ ನಾನು ಒಂದು ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಹಾಗೆ ಕೊಬ್ಬರಿ ಚಟ್ನಿ ಜೊತೆ ಇದನ್ನ ನಾನು ಸರ್ವ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅನ್ನೋದಾದರೆ ಸಾಂಬಾರು ಜೊತೆ ಕೂಡ ಇದನ್ನ ಸರ್ವ್ ಮಾಡ್ಬೋದು. ಎಲ್ಲೂ ನೀವು ಸೋರೆಕಾಯನ್ನು ಬಳಸಿ ಈ ಇಡ್ಲಿನ ಮಾಡಿದ್ದೀರಿ ಅಂತ ಅನಿಸೋದೇ ಇಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ಸೋರೆಕಾಯಿ ದೇಹಕ್ಕೆ ಹೋಗುತ್ತೆ. ಇದಕ್ಕೆ ಕೆಲವೊಬ್ಬರು ಒಣಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ಸಾಸಿವೆ, ಜೀರಿಗೆ ತುಪ್ಪದಲ್ಲಿ ಒಗ್ಗರಣೆ ಹಾಕಿ ಹಿಟ್ಟಿಗೆ ಮಿಕ್ಸ್ ಮಾಡಿ ಕೂಡ ಮಾಡ್ತಾರೆ. ಸೊ ನಾನು ಮಾತ್ರ ಇದಕ್ಕೆ ಒಗ್ಗರಣೆ ಎಲ್ಲ ಏನೂ ಹಾಕಲ್ಲ. ಇದೇ ರೀತಿ ಈ ಇಡ್ಲಿನ ನಾನು ಮಾಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ಈ ಇಡ್ಲಿನ ತಿಂತಾರೆ. ನೋಡಿ, ಒಳಗಡೆ ಕೂಡ ನಾವು ಈನೋ ಆಗಲಿ ಸೋಡಾ ಆಗಲಿ ಯಾವುದನ್ನು ಬಳಸಿಲ್ಲ. ಮಾಮೂಲಿ ಇಡ್ಲಿ ಥರನೇ ತುಂಬ ಚೆನ್ನಾಗಿ ಬಂದಿದೆ. ನೀವು ಸೋರೆಕಾಯನ್ನು ಬಳಸಿ ಈ ಥರದ ಇಡ್ಲಿಯನ್ನು ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ.